ಕೇಳಕ್ಕೆ ಇಷ್ಟಪಡ್ತೀನಿ ಸರ್, ಈ ತಾಜ್ ಚಿತ್ರ ಮಾಡೋದಕ್ಕಾಗಿ ಇನ್ಸ್ಪಿರೇಷನ್ ಅಂದ್ರೆ ಮೋಟಿವೇಟ್ ನಿಮ್ಮ ಜೀವನದಲ್ಲಿ ನಿಮ್ಮ ಕುಟುಂಬದವರಾಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಆಮೇಲೆ ಹಲವಾರು ಚಿತ್ರದ ನಾಯಕರು ನಟರನ್ನ ನೀವು ನೋಡಿರ್ತೀರ ಬಾಲ್ಯದಿಂದ, ನಿಮ್ಮ ಇನ್ಸ್ಪಿರೇಷನ್ ಯಾರು ಸರ್ ಅಂತ ಕೇಳ್ಬೋದಾ?
ಈಗ ಖಂಡಿತವಾಗಿ ಈ ಒಂದು ಪ್ರಶ್ನೆ ಕೇಳಿದ್ದಕ್ಕೆ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ನನಗೆ ಒಂದು 9 ವರ್ಷ ಇದ್ದಾಗ ನಾನು ನೋಡಿದಂಥ ಮೂವಿ ಇಂದ್ರಜಿತ್ತು. ಇಂದ್ರಜಿತ್ ನೋಡಿ ನನಗೆ ಅಂಬರೀಷ್ ಅವ್ರನ್ನ ಅಭಿನಯ ನೋಡಿ ಅವರು ತುಂಬ ಇಷ್ಟ ಆದರು. ಅದಾದಮೇಲೆ ನಾನು ಶಿವರಾಜ್ ಕುಮಾರ್ ಸಾರ್ ನೋಡಿದೆ. ಅದಾದಮೇಲೆ ರಥಸಪ್ತಮಿ ಮತ್ತು ಆನಂದ ಅನ್ನೋ ಒಂದು ಸಿನಿಮಾಗಳು ಗಮನಿಸಿದಾಗ, ರಾಜ್ಕುಮಾರ್ ಸಾರ್ನವ್ರು ನೋಡಿದಾಗ ನಾನು ಮಾಡಲೇಬೇಕು, ಇವ್ರ ಥರ ಏನಾದರೂ ಮಾಡಬೇಕು, ಈ ಒಂದು ಬೆಳ್ಳಿ ಪದರೆ ಮೇಲೆ ನನ್ನ ಒಂದು ಚಿತ್ರ ಬರಂತೆ ಒಂದು ವ್ಯವಸ್ಥೆನ ನಾನು ಮಾಡಬೇಕು, ಏನು ಮಾಡಬೇಕು ಅನ್ನೋ ಒಂದು ಗುರಿನ ಕನಸನ್ನ ಭಾಳ ಅದ್ಭುತವಾಗಿ ಕಟ್ಕೊಂಡೆ.
ಓಕೆ. ಓಕೆ.
ಬಟ್ ನಾನು ಮುಟ್ಟೋವರೆಗೆ, ಅದನ್ನು ಮುಗಿಸೋವರೆಗೆ, ಸಿನಿಮಾನ ಮುಗಿಸೋವರೆಗೆ ಒಬ್ಬ ವ್ಯಕ್ತಿ ಮುಂದೆ ವ್ಯಕ್ತಪಡಿಸಲಿಲ್ಲ.
ಓಕೆ.
ಹಂಗೆ ಮನಸ್ಸಲ್ಲಿ ಇಟ್ಕೊಂಡಿದ್ದೆ. ನಾನು ಮೊದಲನೇ ಸಾರಿ ನಾನು ಸಿನಿಮಾ ಮಾಡ್ಬೇಕಂದಾಗ ನನ್ನ ಮನೆಯವ್ರನ್ನ ನಾನು ನಮ್ಮ ಮಿಸ್ಸಸ್ನ ಎಲ್ಲರನ್ನ ನಮ್ಮ ಮಕ್ಕಳ ಜೊತೆ ನಾನು ಚರ್ಚೆ ಮಾಡಿದಾಗ, ಅಪ್ಪ ನೀನು ಖಂಡಿತವಾಗಿ ಮಾಡು, ನಿನ್ನ ಕೂಡ ನಾವು ನೋಡ್ಬೇಕಂತ ಆಸೆ ಇದೆ, ಎಲ್ಲ ವೀರುಗಳ ನಾವು ನೋಡಿದ್ವಿ, ನಿನ್ನನ್ನು ನಾವು ನೋಡ್ತೀವಿ ಅಂದ್ರೆ ಅದಕ್ಕಿಂತ ಭಾಗ್ಯ ಇನ್ನೇನಿದೆ.
ಸೂಪರ್.
ದೊಡ್ಡವ್ರ ಮಟ್ಟದಲ್ಲಿ ರಾಜ್ಕುಮಾರ್, ಅಂಬರೀಷ್ ಅವರು ಮತ್ತು ವಿಷ್ಣುವರ್ಧನ್, ಇವತ್ತಿನ ದಿನ ಬಂದಿರತಕ್ಕಂಥ ಯಶ್ ಅಂತವ್ರ ಜೊತೆ ಅವರ ಒಂದು ಸಾಲಿನ ಇತಿಹಾಸದಲ್ಲಿ ನಿಮ್ಮ ಒಂದು ಫೋಟೋ ಕೂಡ ಬರುತ್ತೆ, ನೀವು ಕೂಡ ಇರ್ತೀರ ಅನ್ನೋದು ಬಹಳ ಖುಷಿ.